ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ನಮಸ್ಕಾರ ತಿಳಿಸುತ್ತಾ ನಾನೀಗ ಒಂದು ಸುಂದರ ಪ್ರೇಕ್ಷಣೀಯ ಸ್ಥಳಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಇದು ಒಂದು ದೇವಸ್ಥಾನ. ಇನ್ನೂ ಒಂದು ವಿಶೇಷವೆಂದರೆ ನಾವು ಗುಂಡ್ಲುಪೇಟೆಯಲ್ಲಿದ್ದು ಇಷ್ಟು ವರ್ಷವಾದರೂ ನಾನೇ ನೋಡಿರಲಿಲ್ಲ. ನನ್ನ ಸಹೋದರ ಭರತ್ ಕುಮಾರ್ ಇದು ಈ ದೇವಸ್ಥಾನವನ್ನು ವೀಕ್ಷಣೆ ಮಾಡಲು ಅವಕಾಶ ಮಾಡಿದ್ದು ತುಂಬ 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 ಸಂತೋಷದ ವಿಷಯ. ಧನ್ಯವಾದಗಳು ಭರತ್. ಈಗ ನಾವು ಹೋಗುತ್ತಿರುವುದು ಒಂದು ಸುಂದರವಾದಂತಹ ದೇವಸ್ಥಾನ. ಇದು ಸೋಮವಾರ ಮತ್ತು ಶುಕ್ರವಾರ ಮಾತ್ರ ತೆರೆದಿರುತ್ತದೆ. ಇದು ನಮ್ಮ ಹತ್ತಿರದ ದೇವಸ್ಥಾನ. ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾಣುತ್ತಿರುವ ಮೂರು ಬಿಲ್ವಪತ್ರೆ ಮರಗಳು. ಆ ಮೂರು ಬಿಲ್ವಪತ್ರೆ ಮರಗಳಲ್ಲಿ ಒಂದು ಬಿಲ್ವಪತ್ರೆ ಮರದ ಕೆಳಗೆ ನಾನು ಕುಳಿತಿದ್ದೇನೆ. ಹಾಗೂ ಈ ದೇವಸ್ಥಾನ ಆರುನೂರು ವರ್ಷದ ಇತಿಹಾಸವನ್ನು ಹೊಂದಿದೆ. ಈ ಆರುನೂರು ವರ್ಷ ಇತಿಹಾಸ ಹೊಂದಿರುವ ದೇವಸ್ಥಾನಕ್ಕೆ ಅಂಗಳದ ಮೂರು ತಲೆಮಾರಿನಿಂದಲೂ ಪೂಜೆ ಮಾಡುತ್ತಾ ಬಂದಿದ್ದಾರೆ. ಅಂಗಳದಿಂದ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಗುಡ್ಡಪ್ಪ ರವರು ಬಂದು ಇಲ್ಲಿ ಅಭಿಷೇಕ ಪೂಜೆಯನ್ನು ಮಾಡುತ್ತಾರೆ. ಅಂಗಳದಿಂದ ನಡೆದುಕೊಂಡು ಬಂದು ಇಲ್ಲಿ ಪೂಜೆ ಮಾಡುತ್ತಾರೆ. ಯಾವುದೇ ವಾಹನದಲ್ಲಿ ಅವರು ಬರುವುದಿಲ್ಲ. ಮತ್ತು ಎರಡು ಅಣ್ಣ ತಮ್ಮ ಬಸವೇಶ್ವರರ ಮೂರ್ತಿ ಒಳಗಿದೆ ಮತ್ತು ಒಂದು ಗಣಪತಿ ಮೂರ್ತಿ ಮುಂಭಾಗದಲ್ಲಿ ಇರುತ್ತೆ. ಇದು ಪೂರ್ವಾಭಿಮುಖವಾಗಿ ವಿಗ್ರಹಗಳು ನಿಂತಿರುತ್ತದೆ. ತುಂಬ ಪಾಸಿಟಿವ್ ಎನರ್ಜಿ ಬೀರುತ್ತದೆ. ತುಂಬ ಅತ್ಯುತ್ತಮವಾದ ದೇವಸ್ಥಾನ. ತುಂಬ ದಟ್ಟ ಕಾಡಿನ ಮಧ್ಯೆ ಈ ದೇವಸ್ಥಾನ ಇದೆ. ದಯವಿಟ್ಟು ಯಾವುದೇ ವೀಕ್ಷಣೆ ಮಾಡಿದ ನಂತರ ಬಂದರೂ ಯಾವುದೇ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ತಂದು ಹಾಕಬೇಡಿ ಮತ್ತು ಯಾವುದೇ ಆಹಾರ ಪದಾರ್ಥಗಳನ್ನು ತರಬೇಡಿ. ಇಲ್ಲೇ ಪೂಜೆ ಮಾಡಿಸಿ, ಇಲ್ಲೇ ಪ್ರಸಾದ ಸ್ವೀಕರಿಸಿ ನೆಮ್ಮದಿಯಿಂದ ಹೋಗಬಹುದು. ಸುತ್ತಲೂ ಕಾಡಿದೆ ನೋಡಿ, ಈ ಸುತ್ತಲೂ ಕಾಡಿದೆ. ಈ ದೇವಸ್ಥಾನದ ಹೆಸರು ಸೋಮನಾಥಪುರ ಬಸವೇಶ್ವರ ದೇವಸ್ಥಾನ. ತುಂಬ ಪರಿಶುದ್ಧವಾದ ಗಾಳಿ ಬೀಸುತ್ತಿರುತ್ತದೆ. ತುಂಬ ಪಾಸಿಟಿವ್ ಎನರ್ಜಿ ಇದೆ. ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಗುಂಡ್ಲುಪೇಟೆಯಿಂದ ಅಂಗಳಕ್ಕೆ ಬಂದು ಅಂಗಳದಿಂದ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗುವ ಮುನ್ನ ಒಂದು ಹಿರಿಕೆರೆಗೆ ಒಂದು ಟರ್ನ್ ಆಗುತ್ತೆ. ಆ ಜಾಗದಲ್ಲಿ ಬಂದು ನೀವು ಹಿರಿಕೆರೆ ಒಳಗಿಂದ ಬಂದರೆ ಒಂದೇ ನೇರವಾಗಿ ಮೂರು ಕಿಲೋಮೀಟರ್ ಒಳಗೆ ಈ ದೇವಸ್ಥಾನವಿದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತುಂಬ ಅತ್ಯುತ್ತಮವಾದ ದೇವಸ್ಥಾನ. ನನಗಂತೂ ತುಂಬ ಉತ್ತಮವಾದಂಥ ಪಾಸಿಟಿವ್ ಎನರ್ಜಿ ಸಿಕ್ಕಿದೆ. ದಯವಿಟ್ಟು ಮಿಸ್ ಮಾಡ್ಕೊಬೇಡಿ. ಸೇವ್ ಫಾರೆಸ್ಟ್, ಕಾಪಾಡಿ.